ನೀನು ನಿಮ್ಮ ಅಮ್ಮ ಬಿಟ್ಟು ಹೋಯ್ತದೆ ಕಣೆ ಇದು. Hello, welcome back to my channel Udbhav YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೊರಟಿದ್ದೀನಿ ಶಾಪಿಂಗ್.
ಯಾರು ಖುಷಿ ಆಗಲ್ಲ ಹೇಳಿ? ಅದರಲ್ಲೂ ಹೆಣ್ಮಕ್ಳಿಗಂದ್ರೆ ಶಾಪಿಂಗ್ ಅಂದರೆ ಸಿಕ್ಕಾಪಟ್ಟೆನೇ ಖುಷಿ.
ಆಗುತ್ತೆ. ಅದರಲ್ಲಿ ನಾನು ಬಿಡ್ತೀನ, ಸಿಕ್ಕಿದ್ದೇ ಚಾನ್ಸು ಅಂತ ಹೇಳಿ ಗೃಹಪ್ರವೇಶಕ್ಕೆ ಬಟ್ಟೆ ಶಾಪ್ ಮಾಡೋದಿತ್ತು, ಕೊಡಿಸೋರಿಗೆಲ್ಲ ಕೊಡಿಸ್ಬೇಕಿತ್ತು, ಮತ್ತು ನಾನು ತೊಗೋಬೇಕಿತ್ತು, ಮತ್ತು ಲಕ್ಷ್ಮಣ್ಗೆ ಮತ್ತು ಮಕ್ಳಿಗೆ ತುಂಬ ಸುಮಾರಷ್ಟು ಶಾಪಿಂಗ್ ಇತ್ತು. ಹಾಗಾಗಿ ನಾನು ಚಿಕ್ಕಪೇಟೆಗೆ ಹೋಗೋಣ, ಈಗ ಅವಾಗ ಬೇರೆ ಆಫರ್ ನಡೀತಾ ಇತ್ತು, ಆಷಾಢ ಆಫರ್ ಅಂತೇಳಿ ಚಿಕ್ಕಪೇಟೆಯಲ್ಲಿ ಮೊಬೈಲಲ್ಲೆಲ್ಲ ನೋಡಿದ್ದೆ, ನೋಡೋಣ ಒಂದು ಸಲ ಅಂತೇಳಿ, ಟೈಮ್ ಇದೆಯಲ್ಲ ಅಂದ್ಬಿಟ್ಟು ಹೇಳಿ ನಾನು ಚಿಕ್ಕಪೇಟೆಗೆ ಹೊರಟ್ವಿ. ಅದಾದಮೇಲೆ ಅಲ್ಲಿಂದ ನನ್ನ ತಂಗಿ ಗಂಡ ಪಿಕ್ ಮಾಡಿದ್ರು. ನೈಟ್ ಆಗಿಬಿಡ್ತು ಮನೆಗೆ ಹೋಗೋ ಅಷ್ಟರೊಳಗೆ. ಮನೆಗೆ ಹೋಗಿ ಬೆಳಗ್ಗೆ ಎದ್ದು ಮೆಟ್ರೋದಲ್ಲಿ ನಾವು ಚಿಕ್ಕಪೇಟೆಗೆ ಹೋದ್ವಿ. ನನ್ನ ತಂಗಿ ಇರೋ ಮನೆಗೂ ಚಿಕ್ಕಪೇಟೆಗೂ ಸ್ವಲ್ಪ ನಿಯರೇ ಆಗುತ್ತೆ, ಹಾಗಾಗಿ ನಾವು ಮೆಟ್ರೋದಲ್ಲಿ ಹೋದ್ವಿ. ನೋಡಿ, ಇವಾಗಷ್ಟೇ ಬಟ್ಟೆ ಅಂಗಡಿಗೆ ಬಂದ್ವಿ. ಸುಮಾರಷ್ಟು ಸ್ಯಾರೀಸ್ ತೋರಿಸಿದ್ರು, ಯಾವುದು ನಮ್ಗೆ ಇಷ್ಟನೇ ಆಗ್ತಿಲ್ಲ. ಬೆಳಿಗ್ಗೆಯಿಂದನೂ ಸಂಜೆ ತನಕನೂ ಸುತ್ತಿ ಸುತ್ತಿ ಕಾಲು ನೋವಾಯಿತು. ಬಟ್ಟೆ ಮಾತ್ರ ಕೆಲಸ ಮುಗಿಲೇ ಇಲ್ಲ. ಒಂದು 5 ಸ್ಯಾರಿ ಕೊಡಿಸೋರಿಗೆ ನನಗೊಂದು ಸ್ಯಾರಿ ಅಷ್ಟೇ ನಾನು ತೊಗೊಂಡಿದ್ದು. ಬೇಡ ಇಲ್ಲಿ ತೊಗೊಳ್ಳೋದು ನಮ್ಗೆ ಆಗಲ್ಲ, ಏನಿದ್ರು ನಾವೆಲ್ಲಿ ತೊಗೋತೀವಿ ನಮ್ಮ ಕಡೆಯೇ ಸರಿ ಅಂತೇಳಿ ಮೈಸೂರಲ್ಲಿ ತೊಗೊಂಡ್ರಾಯಿತು ಅಂತ ಬೆಳಿಗ್ಗೆ 7:30ಗೆ ಟ್ರೈನಿಗೆ ಬಂದ್ವಿ. ನೋಡಿ, ಇಲ್ಲಿ ಟ್ರೈನ್ ರೈಲ್ವೆ ಸ್ಟೇಷನ್ಗೆ ಬಂದ್ವಿ ಯಶವಂತಪುರಕ್ಕೆ. ಅಲ್ಲಿ ನೋಡಿದ್ರೆ ನಮಗೆ ಟಿಕೆಟ್ ಕೊಡ್ತಿದ್ದಾರೆ ಅಂತಲೇ ಗೊತ್ತಿಲ್ಲ, ಬೇರೆ ಕಡೆ ಟಿಕೆಟ್ ಕೊಡ್ತಿದ್ದಾರೆ. ನಾವು ವೆಯ್ಟಿಂಗ್ ಲಿಸ್ಟ್ ಹತ್ರ ವೆಯ್ಟಿಂಗ್ ಮಾಡೋರ ಹತ್ರ ಹೋಗ್ಬಿಟ್ಟು ಟಿಕೆಟ್ ಎಲ್ಲಿ ಕೊಡ್ತಿದ್ದಾರೆ, ಟಿಕೆಟ್ ಇಲ್ಲಿ ನೋಡಿ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದಾರೆ, ಇವ್ರ ಹತ್ರ ಟಿಕೆಟ್ ಕೊಡ್ತಿಲ್ಲ ಟಿಕೆಟ್ ಕೊಡ್ತಿಲ್ಲ ಅಂತ ಎಲ್ಲ ಕಡೆ ಸುತ್ತಾಡ್ತಾ ಇದ್ವಿ. ಅಲ್ಲಿ ನೋಡಿದ್ರೆ ಬೇರೆ ಕಡೆಯೇ ಟಿಕೆಟ್ ಕೊಡ್ತಿದ್ದಾರೆ. ಆವಾಗ ನಾವು ಆ ಕಡೆ ಟ್ರೈನ್ ನಿಂತಿದೆ ಅಂತ ಎಲ್ಲ ಕಡೆ ನೋಡೋಣ ಅಂತ ಹೋದರೆ ಅಲ್ಲಿ ನೋಡಿದ್ರೆ ಚೆಕ್ ಮಾಡೋರು ಬಂದ್ಬಿಟ್ಟು ಪ್ಲ್ಯಾಟ್ಫಾರ್ಮ್ ಟಿಕೆಟ್ ತೋರಿಸಿ ಅಂತ ಹೇಳಿದ್ರು. ನಾವು ಪ್ಲ್ಯಾಟ್ಫಾರ್ಮ್ ಟಿಕೆಟೇ ತೊಗೊಂಡಿಲ್ಲ, ತೊಗೋಬೇಕು ಅಂತಲೇ ಗೊತ್ತಿಲ್ಲ. ಆಮೇಲೆ 340 ರೂಪಾಯಿ ದಂಡ ಕಟ್ಬಿಟ್ಟು ಹೋಗಿ ಅಷ್ಟರೊಳಗೆ ಟ್ರೈನು ಇದು ಟಿಕೆಟು ತೊಗೊಂಡಿದ್ಲು ನನ್ನ ತಂಗಿ. ಅವಾಗ ಒಳಗಡೆ ಹೋದರೆ ಟ್ರೈನೇ ಪಾಸ್ ಆಗಿಬಿಟ್ಟಿತ್ತು. ಆವಾಗ ನೆಕ್ಸ್ಟು ಮೆಜೆಸ್ಟಿಕ್ ಹೋಗಿ ನೋಡಿ ಓಡ್ಕೊಂಡು ಹೋಯ್ತೀವಿ. ಅಲ್ಲಿ ನೋಡಿದ್ರೆ ಟ್ರೈನೇ ಇರಲಿಲ್ಲ. ಆಮೇಲೆ ಮೆಜೆಸ್ಟಿಕ್ಗೆ ಬಂದು ಅಲ್ಲೂ ಅಷ್ಟೇ ಇನ್ನೇನು ಟ್ರೈನ್ ಪಾಸ್ ಆಗಿಬಿಡ್ತಿತ್ತು. ಅಲ್ಲೂ ಓಡಿ ಬಂದು ಟ್ರೈನ್ ಹತ್ತಿದಾಯಿತು. ಇಲ್ಲಿ ನೋಡಿ ಪಾಪುಗೆ ಹಾಲು ಬಿಡ್ಸೋಕ್ಕೆ ಅಂತೇಳಿ ನನ್ನ ತಂಗಿ ಊರಿಗೆ ಕಳಿಸ್ತಿದ್ದಾಳೆ. ಪಾಪು ಹುಟ್ಟಿದ ಮೇಲೆ ಇದೇ ಫಸ್ಟ್ ಟೈಮ್ ಅವಳು ಪಾಪುನ ಬಿಟ್ಟು ಹೋಗ್ತಿರೋದು. ಹಂಗಾಗಿ ಅವಳು ಅಳ್ತಾ ಇದ್ಲು. ನನ್ನ ತಂಗಿ ಇನ್ನೊಬ್ಳು ಅಂಕಿತನ ನೋಡಿ ಎಲ್ಲಿ ಅಳ್ತಾವಳೆ.
ಪಾಪ ಅವಳಿಗೇನು ಗೊತ್ತು, ಅವಳು ಸುಮ್ಮನೆ ನೋಡ್ತಾ ಇದ್ದಾಳೆ. ಇವಾಗ ಊರಿಗೆ ಹೊರಟ್ವಿ. ನೆಕ್ಸ್ಟ್ ಡೇ ಶಾಪಿಂಗ್ಗೆ ಮೈಸೂರಿಗೆ ಹೋದ್ವಿ. ಅದೇ ಆ ಶಾಪಿಂಗ್ದು ವೀಡಿಯೋ ನಾನು ಮಾಡೋಕ್ಕಾಗಲಿಲ್ಲ. ಯಾವ್ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತೀನಿ. ಇವಾಗ ನಾನು ಫರ್ನಿಚರ್ಸ್ ನೋಡೋಣ ಅಂತೇಳಿ ಮೈಸೂರಿಗೆ ಬಂದಿದ್ದೀನಿ. ಅಲ್ಲಿ ಮಾಸ್ ಫರ್ನಿಚರ್ಸ್ ಅಂತ ಅಂಗಡಿ ಇತ್ತು, ಅಲ್ಲಿಗೆ ಹೋದ್ವಿ.
ಇದೆಷ್ಟು?
ತುಂಬಾ ಕಾಸ್ಟ್ಲಿ ಅಲ್ಲಿ, ನಮ್ಮಂಥವ್ರಿಗೆಲ್ಲ ಶಾಪ್ ಮಾಡೋಕ್ಕಾಗಲ್ಲ.
ಇದು 22,000.
ನೋಡಿ ಎಷ್ಟೊಂದು ರೈಟ್ ಇದೆ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ.
22,000, 2 seater.
ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ನೀಟಾಗಿ ಗ್ರ್ಯಾಂಡಾಗಿ ಎಲ್ಲ ಚೆನ್ನಾಗಿದೆ. ಆ ಮೆಟೀರಿಯಲ್ಸು ಅಷ್ಟೇ ಒಳ್ಳೊಳ್ಳೆ ಮೆಟೀರಿಯಲ್ಸ್ ಹಾಕಿ
60,000.
60,000, 8 seater.
ಮಾಡಿದರೆ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆದರೆ ರೈಟ್ ಮಾತ್ರ ತುಂಬ ಕಾಸ್ಟ್ಲಿ ಆಯಿತು. ಒಂದು ಸಲ ನೀವು ನೋಡಿ ಹೇಗಿದೆ ಅಲ್ಲಿ ರೈಟ್ ಅಂತ.
65,000.
65,000, 8 seater.
ಅಯ್ಯೋ, ಏನಿದೆ ಇದು? ಇದು ಮಾತ್ರ.
ಇದೆಷ್ಟು? ಇದು ನೋಡಿ, ಇದು
ಇದು 12,500. ಇದು ಏ ದೊಡ್ಡ 3 ಲಕ್ಷ.
3 ಲಕ್ಷ, 3 lakhs. Wardrobes ಚೆನ್ನಾದಲ್ಲ ಕಲರ್.
ಏನಪ್ಪ?
ನೋಡಿ ಯಾವ ಥರ ಮಾಡಿದ್ದಾರೆ.
ಅಭಿಷೇಕ
ಎಲ್ಲಿ ಕಡೆ ಬನ್ನಿ. ಒಳಗಡೆ ಎಲ್ಲ ಇದು ಕಿಂಗ್ ಸೈಜ್ ಕಾಟ್ ಎಷ್ಟಿದೆ ನೋಡಿ ಅಲ್ಲಿ,
71,000.
71. 2 ಎರಡು ಮಕ್ಳು ಇರ್ತಾರಲ್ಲ ಅವ್ರಿಗೆ ಡಿವಿಯೇಷನ್ ಮಾಡಿ ಮಾಡಿದ್ದಾರೆ.
80,000.
ಇದು ಚೆನ್ನಾಗಿದೆ. ನೋಡಾಯ್ತು ಇವಾಗ. ಇದು ಮಾಸ್ ಫರ್ನಿಚರ್ಸ್ ಅಂತ, ತುಂಬ ಎಕ್ಸ್ಪೆನ್ಸಿವ್. ಒಂದು ಕಿಚನ್, ಮಾಡ್ಯುಲರ್ ಕಿಚನ್ ಮಾಡಿದ್ರು 22 lakhs ಅಂತೆ.
ತುಂಬ ಆಯ್ತು.
22 ಲ್ಯಾಕ್ಸ್ಗೆ ಮನೆಯೇ ಕಟ್ತಿದ್ದಾರೆ ಈ ಫರ್ನಿಚರ್ಸಲ್ಲಿಂದ.
<laughs> 30, ಏ 22 ಅಲ್ಲ, 32.
22 ಲಕ್ಷಕ್ಕೆ ಮನೆಯೇ, 32 ಲಕ್ಷನ ಹೇಳಿದ್ದು, 22 lakhs ಅಲ್ವಂತೆ, 32 ಲಕ್ಷ ಅಂತ.
ಹಾಂ, 32 ಲಕ್ಷ ಅಂತ.
ಹಾಗಾಗಿ ಅದು ನಮ್ಮ ಬಡ್ಜೆಟ್ಗೆ ಮೀರಿದ್ದು.
ಮನೆನೇ ಕಟ್ಬೋದು.
ಹಂಗಾಗಿ ಬೇರೆ ಕಡೆ ನೋಡೋಣ ಅಂತ ಹೋಗ್ತಿದ್ದೀವಿ. ಬನ್ನಿ ಬೇರೆ ಕಡೆ ನೋಡೋಣ.
ಅಲ್ಲಂತೂ ನಮಗೆ ತೊಗೊಳಕ್ಕಾಗಲ್ಲ ಅಂತೇಳಿ ನಾವು ಬೇರೆ ಕಡೆ ಹೋಗೋಣ ಅಂತೇಳಿ ಇಲ್ಲಿ ಬಂದ್ವಿ. ಇಲ್ಲಂತೂ ವಾಲ್ ಹ್ಯಾಂಗಿಂಗ್ಸ್ ಇರ್ಬೋದು, ಮತ್ತು ಆ ಪೇಂಟಿಂಗ್ಸ್ ಡಿಸೈನ್ ಇರ್ಬೋದು, ಮತ್ತು ಹೋಮ್ ಡೆಕೋರ್ ಮಾಡೋದಕ್ಕೆ ಸಾಕಷ್ಟು ಆ ಬುದ್ಧಾಸ್ ಇರ್ಬೋದು, ಆ ಸ್ಮೈಲಿಗಳು ಗೊಂಬೆದಿರ್ಬೋದು, ಎಲ್ಲ ತುಂಬಾ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಆದರೆ ಅದನ್ನು ನೆಕ್ಸ್ಟ್ ಟೈಮ್ ಶಾಪ್ ಮಾಡೋದಾಯಿತು ಅಂತೇಳಿ ನಾವು ಅದು ಆ ಶಾಪ್ ಮಾಡಬೇಕು ಅಂತ ಹೋಗಿರಲಿಲ್ಲ. ಫರ್ನಿಚರ್ಸು ಮತ್ತು ಒಂದು ಕಾಟು ಮತ್ತು ಒಂದು ಡೈನಿಂಗ್ ಟೇಬಲು ಇಷ್ಟೇ ಇದ್ದಿದ್ದು. ಹಾಗಾಗಿ ಅವೇನು ನೋಡೋಕೆ ಹೋಗಲಿಲ್ಲ ನಾನು, ಇದನ್ನಷ್ಟೇ ನೋಡ್ತಾ ಇದ್ದೀನಿ. ಇಲ್ಲಿ ತೊಗೋಬೋದು. ಏನು ಅಲ್ಲಿ ನೋಡಿದ್ವಲ್ಲ ಮಾಸ್ ಫರ್ನಿಚರ್ಸು, ಅಷ್ಟೊಂದೆಲ್ಲ ಕಾಸ್ಟ್ಲಿ ಇರಲಿಲ್ಲ.
ಮಿಡಲ್ ಕ್ಲಾಸ್ ಅವರು ಸಹ ಇಲ್ಲಿ ತೊಗೋಬೋದು. ಅಲ್ಲೇನಿದ್ರು ಹೈ ಕ್ಲಾಸವರೇ ಆಗಬೇಕು, ಲೋ ಕ್ಲಾಸು ಆಗಲ್ಲ, ಮಿಡಲ್ ಕ್ಲಾಸು ಆಗಲ್ಲ. ಹಾಗಾಗಿ ಅದು ನಮ್ಮ ಬಜೆಟಿಗೆ ಮೀರಿದ್ದು ಅಂತೇಳಿ ಇಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ತಗೊಂಡ್ವಾ ಇಲ್ವಾ ಅಂತ ನೆಕ್ಸ್ಟ್ ಲಾಗಲ್ಲಿ ನೋಡಿ. ಈ ಲಾಗ್ ನಿಮಗೆಲ್ಲರಿಗೂ ಹೋಪ್ಫುಲಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಅಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿ very good, take care, love you, bye bye, keep smiling.